ನಮ್ಮ ಲಕ್ಕೊಳ್ಳಿ ಮಂಜುನಾಥ್ ಅವರು ಇಷ್ಟು ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ. ಇಷ್ಟು ದಾಖಲೆಗಳು ಹದಿನೈದು ವರ್ಷದಿಂದ ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ. ನಾನು ಇದನ್ನು ಪ್ರಶ್ನೆ ಮಾಡ್ತೀನಿ ಪ್ರಶ್ನೆ ಮಾಡ್ತೀನಿ ಅಂತ ಇದ್ದಾರೆ. ಅವರು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತ ಇದ್ದಾರೆ. ಇಲ್ಲಿ ನಾವು ಕೇಳ್ತಾ ಇರುವಂಥದ್ದು, ಇಲ್ಲಿ ಆಗ್ತಾ ಇರುವಂತಹ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ. ಸಮಿತಿ ರಚನೆ ಮಾಡಬೇಕು. ಆ ಸಮಿತಿಯ ಸಮಿತಿಯ ಮುಖ್ಯಸ್ಥರಾಗಿ ಕನಕ ಗುರುಪೀಠದ ಜಗದ್ಗುರುಗಳು ಮತ್ತು ಪರಮ ಪೂಜ್ಯರುಗಳು ಇರಬೇಕು. ಪ್ರತಿಯೊಂದಕ್ಕೂ ಬಿಲ್ಲು ವೋಚರ್ ಇರಬೇಕು, ಏನೇನು ಖರ್ಚಾಯ್ತು ಅಂತ ಇರಬೇಕು, ಪ್ರತಿಯೊಂದಕ್ಕೂ ಪೈಸ್ ಟು ಪೈ ಲೆಕ್ಕ ಇರಬೇಕು. ಇವತ್ತು ಕನಕ ಗುರುಪೀಠದ ಮಠಗಳು ಮಾಡ್ತಾ ಇದಾವಲ್ಲ, ಈ ಕಟ್ಟಡ ಕಟ್ಟಿದ್ದಕ್ಕೆ ಇವ್ರಿಷ್ಟು ಹಣ ಬಂತು, ಇಷ್ಟು ಖರ್ಚಾಯ್ತು, ಇದು ಬಿಲ್ಲು, ಇದು ವೋಚರು ಅಂತೇಳಿ ಮುಂದೆ ಇಡ್ತಾ ಇದಾರಲ್ಲ, ಆ ರೀತಿ ಇಡಬೇಕಲ್ಲ. ಅದು ಯಾವುದೂ ಆಗ್ತಾ ಇಲ್ಲ. ಇಲ್ಲಿ ಸಮುದಾಯವನ್ನ ವಿಶ್ವಾಸ ತಗೊಳ್ತಾ ಇಲ್ಲ, ಉತ್ತರ ಕರ್ನಾಟಕದವ್ರನ್ನ ವಿಶ್ವಾಸ ತಗೊಳ್ತಾ ಇಲ್ಲ. ನಾವು ಮಾಡಿದ್ದೇ ಸರಿ ಅಂತ ಹೋಗ್ತಾ ಇದ್ದಾರೆ. ಕಟ್ಟಡ ಹೊಡಿಬೇಕಾದ್ರೆ ಒಬ್ಬ ಸ್ವಾಮೀಜಿನ ಕರೆಸಿಲ್ಲ, ಒಬ್ಬ ಸ್ವಾಮೀಜಿ ಕರೆಸಿಲ್ಲ, ಇಲ್ಲಿ ಏನ್ ನಡೀತಾ ಇದೆ ಅಂತ ಯಾರಿಗೂ ಹೇಳಿಲ್ಲ. ಕಟ್ಟಡ ಕಟ್ತೀರಿ, ಕಟ್ಟಿ ಯಾರು ಬೇಡ ಅಂತಾರೆ? ನಾವು ಬೇಡ ಅಂತಿದ್ದೀವ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದ್ವಲ್ಲ ನಾವು, ಪ್ರಣಾಳಿಕೆನೆಲ್ಲ ಕೊಟ್ಟಿದ್ವಲ್ಲ, ಪ್ರಣಾಳಿಕೆನಲ್ಲೇ ಕೊಟ್ಟಿದ್ದೀವಲ್ಲ ನಾವು, ನಾವು ಕಟ್ತೀವಿ, ನಾವು ಅಧಿಕಾರಕ್ಕೆ ಬಂದ್ರೆ ಕಟ್ತೀವಿ ಅಂತೇಳಿ. ಅದಕ್ಕೊಂದು ರೀತಿ ನೀತಿ ಇದೆಯಲ್ಲ. ಈ ಸಮುದಾಯ ಯಾರನ್ನು ಏನೂ ಕೇಳೋದೇ ಇಲ್ಲ. ಅದಕ್ಕೋಸ್ಕರ ಈ ಸಮುದಾಯ ಬಳಕೆ ಆಗ್ತಾ ಇರುವಂಥದ್ದು, ಈ ಸಮುದಾಯ ಅದಕ್ಕೆ ಬಳಕೆ ಆಗ್ತಾ ಇರುವಂಥದ್ದು. ಈ ಸಮುದಾಯಕ್ಕೆ ಹೇಳೋರು ಕೇಳೋರು ಎಲ್ಲ, ಹೇಗ್ ಬೇಕಾದ್ರೂ ಬಳಸ್ಕೊಳ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಬ್ಯಾಲೆನ್ಸ್ ಶೀಟಲ್ಲಿ ಏನ್ ಬೇಕಾದ್ರೂ ಹಾಕ್ಬೋದು. ಕನಕ ಗುರು ಪೀಠ ಹೆಸರಿನಲ್ಲಿ ಬಸ್ಸಿಗೆ ಹದಿಮೂರು ಲಕ್ಷ ಜಮಾ ಆಗ್ಬೇಕಾಗಿರೋದು ಖರ್ಚಲ್ಲಿ ತೋರಿಸಿ ಅದನ್ನ ನಾವು ಏನಾದ್ರೂ ಮಾಡ್ಬೋದು. ಒಂದು ಕೋಟಿ ಏಳು ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ತೆಗಿಬೋದು, ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ತೋರಿಸ್ಬೋದು. ಇದೇ ರೀತಿ ಅದ್ಯಾರೋ ಇನ್ನು ಮೋಹನ್ ಅವರು ಕೆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇಪ್ಪತ್ಮೂರು ಲಕ್ಷ ರೂಪಾಯಿ ಡ್ರಾ ಮಾಡಿರೋದಕ್ಕೆ. ಅಲ್ಲಿ ಆಡಿಟ್ ರಿಪೋರ್ಟ್ ಅಲ್ಲಿ ಇಲ್ವೇ ಇಲ್ಲ, ಇಪ್ಪತ್ಮೂರು ಲಕ್ಷ ಇಲ್ಲ. ಸಹಕಾರ ಇಲಾಖೆಯವರು ಹನ್ನೆರಡು ಆರೋಪಗಳಲ್ಲಿ ಹನ್ನೊಂದು ಆರೋಪ ಸಾಬೀತಾಗಿದೆ ಅಂತ ಗೊತ್ತಿದ್ರು ಸಹ ಅದ್ರ ಬಗ್ಗೆ ತನಿಖೆ ಇಲ್ಲ, ಕೋಟ್ಯಾಂತರ ರೂಪಾಯಿ ಹಣ ಇಲ್ಲ. ಆದರೂ ಸಹ ಜನರು ಜೈ ಜೈಕಾರ ಆಗ್ತೀರಿ. ಈ ಸಮುದಾಯಕ್ಕೆ ತನ್ನದೇ ಆದಂತಹ ಇತಿಹಾಸ ಇದೆ. ಹಿರಿಯರು ಕಟ್ಟಿರುವಂತಹ ಕುರುಬರ ಸಂಘಕ್ಕೆ ತನ್ನದೇ ಆದಂತಹ ಇತಿಹಾಸ ಇದೆ. ಸತ್ಯ ನೀ ಸತ್ಯನೀತಿಯಾಗಿ ಪಾರದರ್ಶಕವಾಗಿ ಸಮುದಾಯಕ್ಕೆ ಎಲ್ಲವನ್ನು ತಿಳಿಸಬೇಕು, ಸಮುದಾಯದ ಉನ್ನತಿಗೆ ಶ್ರಮಿಸಬೇಕು ಅಂತೇಳಿ ಹಿರಿಯರು ಮಾಡಿರುವಂಥದ್ದು. ಬೆಂಗಳೂರು ಗಾಂಧಿನಗರದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಟ್ಟಡದ ಗುದ್ದಲಿ ಪೂಜೆ, ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರಂತೆ. ಕುರುಬರ ಕೋಟದಲ್ಲಿ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಅವರು ಬರ್ತಾ ಇದ್ದಾರಂತೆ. ಗುದ್ದಲಿ ಪೂಜೆ ಆಗ್ತಾ ಇದೆ.
ಕಟ್ಟಡ ಒಡೆದು ಎಂಟು ತಿಂಗಳ ನಂತರ ಗುದ್ಲಿ ಪೂಜೆ ಆಗ್ತಾ ಇದೆ. ನಾವು ಆರಂಭದಿಂದಲೂ ಹೇಳ್ತಾ ಇದ್ದೇವೆ, ಕಟ್ಟಡ ಕಟ್ಟೋದಿಕ್ಕೆ ನಮ್ದು ವಿರೋಧ ಇಲ್ಲ. ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಣಾಳಿಕೆಯಲ್ಲಿ ಹಾಕಿದ್ದೀವಿ. ಆದರೆ ಕಟ್ಟಡ ಕಟ್ಟಬೇಕಾದ್ರೆ ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಇರ್ತವೆ. ಸಮುದಾಯಕ್ಕೆ ಅದ್ರ ಬಗ್ಗೆ ಹೇಳ್ಬೇಕಾಗುತ್ತೆ. ಸಮುದಾಯಕ್ಕೆ ಅದ್ರ ಬಗ್ಗೆ ಏನೇನು ನಡೀತಾ ಇದೆ, ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗುತ್ತೆ. ಒಂದು ಸಮಿತಿ ರಚನೆ ಮಾಡಬೇಕಾಗುತ್ತೆ. ಈಗಾಗಲೇ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಅವರು ಕೊಟ್ಟಿರುವಂತಹ ಬ್ಯಾಲೆನ್ಸ್ ಶೀಟ್ನಲ್ಲಿ ಎಷ್ಟೆಷ್ಟು ಕೋಟಿಗಳಿಗೆ ಲೆಕ್ಕ ಇಲ್ಲದಂಗೆ ಆಗಿದೆ, ಆಡಿಟ್ ರಿಪೋರ್ಟ್ನಲ್ಲಿ ಲೆಕ್ಕ ಇಲ್ಲದಂಗೆ ಆಗಿದೆ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ದೀವಿ, ನ್ಯಾಯಾಲಯದಲ್ಲೂ ಕೊಟ್ಟಿದ್ದೇವೆ. ಇವತ್ತು ಸಮಿತಿ ರಚನೆ ಮಾಡಬೇಕು. ಆ ಸಮಿತಿಯ ಸಮಿತಿಯ ಮುಖ್ಯಸ್ಥರಾಗಿ ಕನಕ ಗುರುಪೀಠದ ಜಗದ್ಗುರುಗಳು ಮತ್ತು ಪರಮ ಪೂಜ್ಯರುಗಳು ಇರಬೇಕು. ಪ್ರತಿಯೊಂದಕ್ಕೂ ಬಿಲ್ಲು ವೋಚರ್ ಇರಬೇಕು, ಏನೇನು ಖರ್ಚಾಯ್ತು ಅಂತ ಇರಬೇಕು, ಪ್ರತಿಯೊಂದಕ್ಕೂ ಪೈಸ್ ಟು ಪೈ ಲೆಕ್ಕ ಇರಬೇಕು. ಇವತ್ತು ಕನಕ ಗುರುಪೀಠದ ಮಠಗಳು ಮಾಡ್ತಾ ಇದಾವಲ್ಲ, ಈ ಕಟ್ಟಡ ಕಟ್ಟಿದ್ದಕ್ಕೆ ಇವ್ರು ಇಷ್ಟು ಹಣ ಬಂತು, ಇಷ್ಟು ಖರ್ಚಾಯ್ತು, ಇದು ಬಿಲ್ಲು, ಇದು ವೋಚರು ಅಂತೇಳಿ ಮುಂದೆ ಇಡ್ತಾ ಇದಾರಲ್ಲ, ಆ ರೀತಿ ಇಡಬೇಕಲ್ಲ. ಅದು ಯಾವುದೂ ಆಗ್ತಾ ಇಲ್ಲ. ಇಲ್ಲಿ ಸಮುದಾಯವನ್ನ ವಿಶ್ವಾಸ ತಗೊಳ್ತಾ ಇಲ್ಲ, ಉತ್ತರ ಕರ್ನಾಟಕದವ್ರನ್ನ ವಿಶ್ವಾಸ ತಗೊಳ್ತಾ ಇಲ್ಲ. ನಾವು ಮಾಡಿದ್ದೇ ಸರಿ ಅಂತ ಹೋಗ್ತಾ ಇದ್ದಾರೆ. ನಮ್ಮ ಲಕ್ಕೊಳ್ಳಿ ಮಂಜುನಾಥ್ ಅವರು ಇಷ್ಟು ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ, ಇಷ್ಟು ದಾಖಲೆಗಳು ಹದಿನೈದು ವರ್ಷದಿಂದ ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ. ನಾನು ಇದನ್ನು ಪ್ರಶ್ನೆ ಮಾಡ್ತೀನಿ ಪ್ರಶ್ನೆ ಮಾಡ್ತೀನಿ ಅಂತ ಇದ್ದಾರೆ. ಅವರು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತ ಇದ್ದಾರೆ. ಇಲ್ಲಿ ನಾವು ಕೇಳ್ತಾ ಇರುವಂಥದ್ದು, ಇಲ್ಲಿ ಆಗ್ತಾ ಇರುವಂತಹ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ. ನೀವೇ ಅಧಿಕಾರದಲ್ಲಿ ಇರಬೇಕು, ಇಪ್ಪತ್ತು ವರ್ಷದಿಂದ ನೀವೇ ಇರಬೇಕು, ಬೇರೆ ಯಾರು ಬರಬಾರ್ದು, ಬರೋದು ಬಿಡೋದು ಇಲ್ಲ. ಸಮುದಾಯ ಉದ್ಧಾರ ಆಗಬೇಕು, ಸಮುದಾಯದ ಆಸ್ತಿ ಉದ್ದ ಉಳಿಸ್ಕೋಬೇಕು, ಸಮುದಾಯ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ಮನಸ್ಥಿತಿಯವರಾದ್ರೆ ಬೇರೆಯವ್ರಿಗೂ ಬಿಟ್ಕೊಡ್ಬೇಕು. ಅದು ಬಿಟ್ಕೊಡಲ್ಲ, ನಾವೇ ಇರಬೇಕು. ಚುನಾವಣೆಗಳು ನಡಿಬೇಕಾದ್ರೂ ಯಾವ್ಯಾವ ರೀತಿ ಚುನಾವಣೆಗಳು ನಡೆಸ್ತಾರೆ ಅಂತ ಅದು ಗೊತ್ತು ನಮಗೆ. ಹೊಸಬರಿಗೆ ಅವಕಾಶವೇ ಇಲ್ಲ, ಇವರೇ ಇರಬೇಕು. ಸಮುದಾಯವನ್ನ ಉನ್ನತೀಕರಿಸ್ಕೊಳ್ಳೋದಕ್ಕೆ ಏನೇನ್ ಮಾಡಬೇಕು, ಏನೇನ್ ಮಾಡೋದಕ್ಕೂ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾ ಇರಬೇಕು. ಹೊಸಬರು ಒಳಗಡೆ ಬರಬೇಕು, ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದಿಲ್ಲ. ಎಲ್ಲನೂ ಸಹ ವಾಮ ಮಾರ್ಗದಲ್ಲಿ ಹೋಗಿರುವಂಥದ್ದು. ಇನ್ನೂರೈವತ್ತು ರೂಪಾಯಿ ಕಾರ್ಡ್ ಕೊಡ್ಸೋದು, ಆ ಕಾರ್ಡ್ ಮಾಡಿಸೋದು, ಮನೆಗೆ ಇಟ್ಕೊಳ್ಳೋದು, ಎಲೆಕ್ಷನ್ ಟೈಮಲ್ಲಿ ಕರ್ಕೊಂಡು ಬರೋದು, ಓಟ್ ಹಾಕ್ಸೋದು, ಇದೇ ಆಗೋಯ್ತಲ್ಲ. ಹಾಗಾದ್ರೆ ಸಮುದಾಯಕ್ಕೆ ಕೊಡುಗೆ ಏನ್ರಿ? ಈ ಸಮಿತಿ ಮಾಡಿದ್ರ ಕಟ್ಟಡ ಹೊಡಿಬೇಕಾದ್ರೆ ಒಬ್ಬ ಸ್ವಾಮೀಜಿನ ಕರೆಸಿಲ್ಲ, ಒಬ್ಬ ಸ್ವಾಮೀಜಿ ಕರೆಸಿಲ್ಲ, ಇಲ್ಲಿ ಏನ್ ನಡೀತಾ ಇದೆ ಅಂತ ಯಾರಿಗೂ ಹೇಳಿಲ್ಲ. ಕಟ್ಟಡ ಕಟ್ತೀರಿ, ಕಟ್ಟಿ ಯಾರು ಬೇಡ ಅಂತಾರೆ? ನಾವು ಬೇಡ ಅಂತಿದೀವ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದ್ವಲ್ಲ ನಾವು, ಪ್ರಣಾಳಿಕೆನೆಲ್ಲ ಕೊಟ್ಟಿದ್ವಲ್ಲ, ಪ್ರಣಾಳಿಕೆನಲ್ಲೇ ಕೊಟ್ಟಿದ್ದೀವಲ್ಲ ನಾವು, ನಾವು ಕಟ್ತೀವಿ, ನಾವು ಅಧಿಕಾರಕ್ಕೆ ಬಂದ್ರೆ ಕಟ್ತೀವಿ ಅಂತೇಳಿ. ಅದಕ್ಕೊಂದು ರೀತಿ ನೀತಿ ಇದೆಯಲ್ಲ. ಈ ಸಮುದಾಯ ಯಾರನ್ನು ಏನೂ ಕೇಳೋದೇ ಇಲ್ಲ. ಅದಕ್ಕೋಸ್ಕರ ಈ ಸಮುದಾಯ ಬಳಕೆ ಆಗ್ತಾ ಇರುವಂಥದ್ದು, ಈ ಸಮುದಾಯ ಅದಕ್ಕೆ ಬಳಕೆ ಆಗ್ತಾ ಇರುವಂಥದ್ದು.
ಈ ಸಮುದಾಯಕ್ಕೆ ಹೇಳೋರು ಕೇಳೋರು ಎಲ್ಲ, ಹೇಗ್ ಬೇಕಾದ್ರೂ ಬಳಸ್ಕೊಳ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಬ್ಯಾಲೆನ್ಸ್ ಶೀಟಲ್ಲಿ ಏನ್ ಬೇಕಾದ್ರೂ ಹಾಕ್ಬೋದು. ಕನಕ ಗುರು ಪೀಠ ಹೆಸರಿನಲ್ಲಿ ಬಸ್ಸಿಗೆ ಹದಿಮೂರು ಲಕ್ಷ ಜಮಾ ಆಗ್ಬೇಕಾಗಿರೋದು ಖರ್ಚಲ್ಲಿ ತೋರಿಸಿ ಅದನ್ನ ನಾವು ಏನಾದ್ರೂ ಮಾಡ್ಬೋದು. ಒಂದು ಕೋಟಿ ಏಳು ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ತೆಗಿಬೋದು, ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ತೋರಿಸ್ಬೋದು. ಇದೇ ರೀತಿ ಅದ್ಯಾರೋ ಇನ್ನು ಮೋಹನ್ ಅವರು ಕೆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇಪ್ಪತ್ಮೂರು ಲಕ್ಷ ರೂಪಾಯಿ ಡ್ರಾ ಮಾಡಿರೋದಕ್ಕೆ, ಅಲ್ಲಿ ಆಡಿಟ್ ರಿಪೋರ್ಟ್ ಅಲ್ಲಿ ಇಲ್ವೇ ಇಲ್ಲ, ಇಪ್ಪತ್ಮೂರು ಲಕ್ಷ ಇಲ್ಲ. ಸಹಕಾರ ಇಲಾಖೆಯವರು ಹನ್ನೆರಡು ಆರೋಪಗಳಲ್ಲಿ ಹನ್ನೊಂದು ಆರೋಪ ಸಾಬೀತಾಗಿದೆ ಅಂತ ಗೊತ್ತಿದ್ರು ಸಹ ಅದ್ರ ಬಗ್ಗೆ ತನಿಖೆ ಇಲ್ಲ, ಕೋಟ್ಯಾಂತರ ರೂಪಾಯಿ ಹಣ ಇಲ್ಲ. ಆದರೂ ಸಹ ಜನರು ಜೈ ಜೈಕಾರ ಆಗ್ತೀರಿ. ಈ ಸಮುದಾಯಕ್ಕೆ ತನ್ನದೇ ಆದಂತಹ ಇತಿಹಾಸ ಇದೆ. ಹಿರಿಯರು ಕಟ್ಟಿರುವಂತಹ ಕುರುಬರ ಸಂಘಕ್ಕೆ ತನ್ನದೇ ಆದಂತಹ ಇತಿಹಾಸ ಇದೆ. ಸತ್ಯ ನೀ ಸತ್ಯನೀತಿಯಾಗಿ ಪಾರದರ್ಶಕವಾಗಿ ಸಮುದಾಯಕ್ಕೆ ಎಲ್ಲವನ್ನು ತಿಳಿಸಬೇಕು, ಸಮುದಾಯದ ಉನ್ನತಿಗೆ ಶ್ರಮಿಸಬೇಕು ಅಂತೇಳಿ ಹಿರಿಯರು ಮಾಡಿರುವಂಥದ್ದು. ನೀವು ಮಾಡ್ತಾ ಇರುವುದೇನು? ಸರ್ವಾಧಿಕಾರನ? ಇದು ಪ್ರಜಾಪ್ರಭುತ್ವ ರಾಷ್ಟ್ರ ರೀ. ಸಿದ್ದರಾಮಯ್ಯನವರು ಏನು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಹೊರಗಡೆಗೆ ಅವರು ನ್ಯಾಯಯುತವಾಗಿ ಮಾತಾಡ್ತಾರೆ. ಅವರನ್ನ ಕತ್ತಲಲ್ಲಿಡುವಂತಹ ಕೆಲಸ, ಅವರನ್ನ ಕತ್ತಲಲ್ಲಿ ಇಟ್ಕೊಂಡು ಅವರಿಗೆ ಏನೂ ತಿಳಿಸದೆ ಅವರನ್ನ ಮುಂದೆ ಇಟ್ಕೊಂಡು ಮಾಡ್ತಾ ಇರುವಂತಹ ಕೆಲಸ. ಸತ್ಯ ಹೇಳಿ, ಸತ್ಯ ಹೇಳಿ ಸಮಾಜವನ್ನ ಮುನ್ನಡೆಸೋಂತಕ್ಕೆ ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬರ ಕುರುಬರಿಗೂ ಅದರ ಹಕ್ಕಿದೆ, ಪ್ರಶ್ನಿಸುವ ಹಕ್ಕಿದೆ. ಪ್ರಶ್ನೆ ಕೇಳಕ್ ಹೋದಾಗ ಗುಂಡಾಯಿಸಂ ಮಾಡೋದು, ಪ್ರಶ್ನೆ ಕೇಳಕ್ ಹೋದಾಗ ತಡೆಯೋದು, ಪ್ರಶ್ನೆ ಮಾಡೋದಕ್ಕೆ ಹೋದಾಗ ಅವನು ಇನ್ನೇನೋ ಹೇಳುವಂಥದ್ದು. ಈ ಕೆಲಸವನ್ನ ಬಿಡಿ. ಸಾಧ್ಯ ಆದರೆ ಏನು ಇವತ್ತು ಅವಧಿ ಮುಗಿದು ಇನ್ನೂ ನಡೆಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಎಲ್ಲರೂ ಅಧಿಕೃತವಾಗಿ ಜನರ ಮುಂದೆ ಬಂದು ನಮ್ದು ಅವಧಿ ಮುಗಿದೋಗಿದೆ ಅಂತೇಳಿ ಹೊರಗಡೆ ಬಂದು ಆಡಳಿತಾಧಿಕಾರಿ ನೇಮಕ ಮಾಡಿ ಬೇರೆ ಯಾರಿಗಾದ್ರೂ ಉಸ್ತುವಾರಿ ಕೊಡ್ರಿ, ನಡೆಸ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ನಿಮ್ಮ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.